ನೀನು 10 ಹಸು ಇದ್ರೂ 10 ಹಸುಗೆ ಒಬ್ರು, 20 ಹಸುಗೆ ಒಬ್ರು, 50 ಹಸು ಇದ್ರೂ ಈ ಗಿರ್ರಲ್ಲಿ ಒಬ್ಬನೇ ಮೇಂಟೈನ್ ಮಾಡ್ಬೋದು. ಈ ರಾಗಿ ಎಲ್ಲ ಹಾಕ್ತೀವಲ್ಲ ನಾವು ಪೆಂಡಿನ, ಒಂದಿನಕ್ಕೆ 400 ಇಷ್ಟು ಹಸುಗೆ, ಒಂದು 90 ಹಸುಗೆ ಒನ್ ಟೈಮ್ ಹೇಳೋದು ನಾನು.
400 ರೂಪಾಯಿ ಅಷ್ಟೇ ಖರ್ಚು 90 ಹಸುಗೆ.
ಅದು ಬಿಟ್ಟರೆ ಆಲ್ಟರ್ನೇಟ್ ಇರ್ತದೆ ನಮ್ದು, ಶೇಂಗಾ ಹೊಟ್ಟಿರ್ತತೆ, ನೀಪರ್ ಇರ್ತತೆ, ಎಲ್ಲ ಸೇರಿದ್ರು 1500 ರೂಪಾಯಿ 90 ಹಸು ಖರ್ಚು ಬರ್ತೈತೆ ನಮ್ಗೆ. ಇವಾಗ VRL ಒಂದು ಇಂಟರ್ವ್ಯೂ ಬಂದಿತ್ತು ಯಾವುದೋ ಒಂದು ಚಾನಲಲ್ಲಿ, ಅವ್ರ ಹತ್ರ ಎಷ್ಟೈತೆ ಲಾರಿಗಳು, 27,000 ಜನ ಕೆಲಸ ಮಾಡೋದು.
ಹಾಂ
ಅವ್ರು ಏನಂತಾರೆ, 27,000 ಜನಕ್ಕೆ ಒಬ್ಬರಿಂದ ದಿನ 100 ರೂಪಾಯಿ ಲಾಭ ತಗೊಂಡ್ರು ದುಡ್ಡು ಎಷ್ಟಾಯ್ತು ಅಂತ ಅವ್ರು ಅಷ್ಟಕ್ಕೆ ಮಾಡ್ತಾರೆ. ಅದು 27,000 ಇಂಟು 100 ರೂಪಾಯಿ ಲಾಭ ಅಷ್ಟೇ ತಗೊಳ್ಳಿ ಸಾಕು. ನೀವು ಒಬ್ಬ ಡ್ರೈವರಿಂದ, ಗಾಡಿಯಿಂದ ಅಲ್ಲ ಡ್ರೈವರಿಂದ ದುಡ್ಡು ಎಷ್ಟಾಯ್ತು ನಾವು ಅದರಲ್ಲೇ ಮ್ಯಾನೇಜ್ ಮಾಡಿ, ಖರ್ಚೆಲ್ಲ ಅಲ್ಲೇ ಹೋಗ್ಲಿ. ನೀ ಎಷ್ಟು ಲಾರ್ಜ ಮಾಡ್ತೀಯೋ ಅಷ್ಟು ನಿನಗೆ ಒಳ್ಳೇದಾಗುತ್ತೆ, ಅಂದರೆ ನಿನಗೆ ಇನ್ಕಮ್ ಜಾಸ್ತಿ ಇರುತ್ತೆ.
ಮಧುಣ್ಣ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ. ಸೂಪರ್.
ಪರಿಚಯ ಮಾಡಿಕೊಟ್ಬಿಡಿ ಒಂದ್ಸರಿ ನಿಮ್ಮದು.
ವಿನೋದ್, ಆ್ಯಕ್ಚುಲಿ ವಿನೋದ್ ನನ್ನ ಫ್ರೆಂಡು, ಅದಕ್ಕಿಂತ ಭಾಳ ಕ್ಲೋಸು. ಇಷ್ಟು ಹಸು ಜಾಸ್ತಿ ಆಗಿದೆ ಇವಾಗ. ಇವಾಗ ನನ್ನ ಹತ್ರ ಇವಾಗ ಒಂದು 95 ಇದೆ ಇವಾಗ ನನ್ನ ಹತ್ರ.
ಎಷ್ಟಾಗಿದೆ ಈಗ? 95. ಅಂದರೆ ಫಸ್ಟ್ ಎಷ್ಟಿತ್ತು?
ಮೊನ್ನೆ
60 ಇತ್ತಾ ನಾವು ಫಸ್ಟ್ ಬಂದಾಗ?
ನೀನು ಬಂದಾಗ ವಿಡಿಯೋ ಮಾಡಿದಾಗ 58 60 ಇದ್ವು ಅಷ್ಟೇ.
ಹಾಂ
ಇವಾಗ ಜಾಸ್ತಿ ಆಗಿದೆ. ಮೊನ್ನೆ ಅಲ್ಲಿಗೂ 10 ಕೊಟ್ಟೆ ನಾನು. ಇಲ್ಲ ಬೇಡ ಸಾಕು, ನನ್ನ ಕೆಪಾಸಿಟಿ ಇರೋದೇ 100 ಹಸುದು ಇಲ್ಲಿ.
ಹಾಂ
ಮ್ಯಾನೇಜಬಲ್ ಅಲ್ಲ, ಜಾಸ್ತಿ ಇದ್ರೆ ಆಗಲ್ಲ, ಮ್ಯಾನೇಜ್ ಮಾಡೋಕ್ಕಾಗಲ್ಲ. ನನಗೆ ಬರ್ತಾರಲ್ಲ ಅವ್ರು ಇವರು ಬಂದು ಕೇಳ್ತಾರೆ, ಕೊಡಲೇಬೇಕು, ಅವ್ರಿಗೆ ಹಸು ಸಾಕು ಆಸೆ ಇರುತ್ತಲ್ಲ. ತುಂಬ ಜನ ಬಂದು ಕೇಳ್ತಾರೆ ವಿನೋದ್, ನನಗೆ ಕೊಡಿ ಸರ್, ಒಂದು ಹಸು ಕೊಡಿ, ಒಂದು ಕಸು ಕೊಡಿ, ಕೊಡಿ ಕೊಡಿ ಅಂತ ಬರ್ತಾರೆ.
ಓಕೆ. ವಿಡಿಯೋ ನೋಡಿದ ಮ್ಯಾಗ ಅಂತಾರೆ ಜಗ್ ಜನ ಜನ.
ನಾನು ಇದು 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 ಬೇಡವ ನನಗೆ, ಇದು ಕೊಟ್ಬಿಡ್ತೀನಿ ನಿಮಗೆ, ಇದು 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 ತೊಗೊಳ್ಳಿ ಅಂತ ಕೊಟ್ಬಿಡ್ತೀನಿ.
ಓಕೆ
ಪಾಪ ಹೇಳಿದ ರೇಟಿಗೆ ತೊಗೊಂಡು ಹೋಗ್ತಾರೆ.
ಅಲ್ಲ,
ಇದು ಆ್ಯಕ್ಚುಲಿ ಇದು ಕೊಟ್ಟಿದ್ದೀನಿ, ಇದನ್ನ ನಾಡಿದ್ದು ಬಂದು ಹಾಕೊಂಡು ಹೋಗ್ತಾರೆ.
ಈಗ ಕೊಟ್ಟಿದ್ದೀರ
ಇದನ್ನು 75,000 ಕೊಟ್ಟಿದ್ದೀನಿ. ಇನ್ನು 4 ಮಂತ್ಸ್ ಪ್ರೆಗ್ನೆಂಟ್ ಐತೆ, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ. ಹೇಳಿ ಮಧುಣ್ಣ, ಈಗ ಎಷ್ಟು ಲೀಟ್ರ್ ಹಾಲು ಆಗ್ತಾಯಿದೆ, ಏನು ಕತೆ?
ಇವಾಗ ನಮ್ಮದು ಒನ್ ಡೇಗೆ ಆಗ್ತಾಯಿದೆ 170ರಿಂದ 180 ಲೀಟ್ರ್ ಆಗ್ತಿದೆ ಪರ್ ಡೇ.
170ರಿಂದ 180 ಲೀಟ್ರು.
ಹಾಲು ಕರೆ ಹಸುಗಳು ಇರೋದೇ 16 ಇದ್ದಾವೆ
16 ಹಸುಗೆ ಡೇಗೆ
ಒಂದು ಡೇಗೆ. ಒಂದು ಹಸು ಏನಿಲ್ಲ ಅಂದರೆ 6ರಿಂದ 7 ಲೀಟ್ರ್ ಕೊಡುತ್ತೆ.
6ರಿಂದ 7 ಅಷ್ಟೇನಾ?
ಹಾಂ, ಅಷ್ಟೇ ಅಷ್ಟೇ.
ಅಷ್ಟೇ
ಕರುಗೆ ಜಾಸ್ತಿ ಕುಡಿಸ್ತೀವಲ್ಲ, ಫೀಮೇಲ್ ಜಾಸ್ತಿ ಹುಟ್ಟಿದ್ವಿ ಈ ಸತಿ. ಇವೆಲ್ಲ ಫೀಮೇಲೇ ಕಂಪ್ಲೀಟ್.
ಕಂಪ್ಲೀಟು.
ಒಂದು ಮೂರೇನಿದಾವೆ ಅಷ್ಟೇ ಮೇಲು, ಇನ್ನು ಉಳಿದೇವಲ್ಲ ಇವೆಲ್ಲ ಫೀಮೇಲು.
ಓಕೆ,
ಅದು ಮೊನ್ನೆ ಬಾರ್ನು, 1 ವೀಕ್ ಬಾರ್ನ್ ಬೇಬಿ, ಅದು ಫೀಮೇಲ್. ಅದು ಇದು ಫೀಮೇಲು, ಇದು ಒಂದು ತಿಂಗಳದು ಇದು.
ಅದು ಫೀಮೇಲ್. ಬಟ್ ಈಗ ಮೇಲೆ ಏನು ಮಾಡ್ತಾ ಇದ್ದಾರೆ ಮಧುಣ್ಣ?
ಮೇಲ್ ನಾನು ಬ್ರೀಡಿಂಗ್ ಕೊಡ್ತೀನಿ. ಬ್ರೀಡಿಂಗು ಕೆಲವೊಬ್ರು ಬರ್ತಾರೆ, ಊರಿಗೆ ದೇವಸ್ಥಾನಕ್ಕೆ ಬಿಡಬೇಕು, ಒಂದು ಊರಲ್ಲಿ ಒಂದು ಚೆನ್ನಾಗಿರೋ ಗೂಳಿ ಇರಲಿ ಅಂತ ಬರ್ತಾರೆ. ಇವಾಗೆಲ್ಲ ಜಾಸ್ತಿ ಆಗಿದೆ ವಿನೋದು, ಗಿರ್ರ ಗೂಳಿಗೆ ಬೇಡಿಕೆ ಜಾಸ್ತಿ ಆಗಿದೆ ನಮ್ಮ ಕಡೆ.
ಯಾಕೆ?
ಅದು ಏನೋ ಬ್ರೀಡಿಂಗ್, ಅದು ಗಿರ್ ಅನ್ನೋದೊಂದು ಉತ್ಪತ್ತಿ ಆಗ್ಬಿಡೈತೆ ಪೂರ್ತಿ, ಟ್ರೆಂಡ್ ಶುರು ಆಗ್ಬಿಟ್ಟೈತೆ ಅದು.
ಅದೊಂದು ಟ್ರೆಂಡ್ ಶುರು ಆಗುತ್ತೆ. ಆಮೇಲೆ ನೋಡೋಕೆ ಸ್ವಲ್ಪ ಬಲ್ಕಿಯಾಗಿ ಕಾಣುತ್ತಲ್ಲ, ಬಲ್ಕಿಯಾಗಿ ಕಾಣುತ್ತೆ
ಬಲ್ಕಿಯಾಗಿ ಕಾಣಿಸ್ತವೆ. ಇವಾಗ ನಮ್ಮೂರಲ್ಲಿ ಒಂದು ಫ್ರೀ ಆಗಿ ಬಿಡ್ತಿದ್ದೀನಿ ಇವಾಗ. ಈಗ ನಾಳೆ ಬಿಡ್ತೀನಿ, ನಾಳೆ ತೇರಲ್ಲ ನಮ್ಮೂರಲ್ಲಿ, ಒಂದು ಫ್ರೀಯಾಗಿ ಒಂದು ಬುಲ್ ಬಿಡ್ತೀನಿ ದೇವರಿಗೆ.
ದೇವ್ರಿಗೆ.
ನನಗೆ ಕಾಟ ತಡೆಯೋಕೆ ಆಗ್ತಿಲ್ಲ ಇಲ್ಲಿ. ನನ್ನ ಹತ್ರ ಇರೋ ಬುಲ್ನ ಕೊಡಿ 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 ಇದಕ್ಕೆ
ಅದೇ ಕ್ರಾಸಿಂಗಿಗೆ.
ಕ್ರಾಸಿಂಗಿಗೆ. ನಾನು ನನ್ನ ಫಾರಮಲ್ಲಿ ಬಿಟ್ಟು ಹೊರಗಡೆ ಹಸುಗಳನ್ನ ನಾನು ಕ್ರಾಸ್ ಮಾಡಿಸಲ್ಲ, ಇನ್ಫೆಕ್ಷನ್ ಆಗುತ್ತಂತಂದೇಳಿ.
ಓಕೆ,
ಅದಕ್ಕೆ ನಮ್ಮೂರಲ್ಲಿ ಒಂದು ಬಿಡ್ತಾ ಇದ್ದೀನಿ ಸಪ್ರೇಟಾಗಿ.
ಸಪ್ರೇಟಾಗಿ. ಓಕೆ, ಈಗ ಇದೆಯಾ ಇದರಲ್ಲಿ?
ಇದರಲ್ಲಿದೆ, ಇಲ್ಲಿದೆ, ತಡಿ ತೋರಿಸಿ.
ಏಯ್ ಗಜ, ಏಯ್ ಗಜ, ಏ ಗಜ, ಏಯ್ ಇಲ್ಲ ಐತೆ ನಾವು ಇದು ಹೌದು ಇದು.
ಇದನ್ನ ಇದನ್ನೇ ಬಿಡ್ತಾ ಇದ್ದೆ
ಹಾಂ, ಇದನ್ನೇ ನಾಳೆ ಬಿಡ್ತೀವಿ ಊರಲ್ಲಿ ಫ್ರೀಯಾಗಿ.
ಫ್ರೀಯಾಗಿ ದೇವ್ರಿಗೆ.
ಹಾಂ, ಈ ಕೆಲವೊಬ್ಬರು ದೈವಸ್ಥರು ಬರ್ತಾರೆ ಊರಲ್ಲಿ, ದೈವಸ್ಥರು ಅಂತ ಇರ್ತಾರಲ್ಲ, ಬಂದು ಕೇಳ್ತಾರೆ, ಸರ್ ನಮ್ಗೊಂದು ಗುಳಿ ಕೊಡಿ ಅಂತಂದೇಳಿ. ಹಂಗೆ ಫ್ರೀಯಾಗಿ ಕೊಡೋಂಗಿಲ್ಲ ಆ್ಯಕ್ಚುಲಿ, ನಾವು ಫ್ರೀಯಾಗಿ ಕೊಡೋಕೆ ಬರಲ್ಲ ಹಂಗೆ. ಅವ್ರು ಎಷ್ಟು ಕೊಡ್ತಾರೋ ಅಷ್ಟು ಇಸ್ಕೊಂಡು ಒಂದು ಗುಳಿ ಕೊಟ್ಬಿಡ್ತೀವಿ, ಒಂದು ಬುಲ್ಲ ಮರಿ, ದೊಡ್ಡದು ಕೊಡಲ್ಲ.
ದೇವಸ್ಥಾನಕ್ಕೆ ಈಗ ಎಷ್ಟು ನಿಮ್ಮ ಹತ್ರ ಎಷ್ಟು ಬಂದಿದೆ?
ಹ್ಞೂ, ನನ್ನ ಹತ್ರ ಇವಾಗ ಎರಡಿದ್ದಾವೆ ನನ್ನ ಮೇನ್ ಬುಲ್ಲು ಕ್ರಾಸಿಂಗಿಗೆ. ಆಮೇಲೆ ಇನ್ನು ಇದರಲ್ಲಿ ನಾರ್ಮಲಾಗಿ ಒಂದು 3ರಿಂದ 4 ಇದಾವೆ ಅಷ್ಟೇ ಇದರಲ್ಲಿ. ಹ್ಞೂ,
ಈಗ? ಅಂದರೆ ಮರಿಗಳನ್ನ ಕೊಡಲ್ಲ ನೀವು?
ಮರಿಗಳನ್ನೇ ಕೊಡೋದು, ಈ ಥರ ಏಜ್ ಇದ್ದಾಗೆ ಕೊಡೋದು ನಾನು, ದೊಡ್ಡದು ಮಾಡಿಕೊಡಲ್ಲ ನಾನು.
ಓಕೆ,
ಈ ಥರ ಒಂದು ವರ್ಷ ಇರುತ್ತಲ್ಲ, ಇವಾಗಲೇ ಕೊಡಬೇಕು. ಇಲ್ಲಿದೆ ನೋಡಿದು, ಹೈಯೆಸ್ಟ್ ಕಾಸ್ಟ್ ಅಂದರೆ ಇದೆ ನಮ್ದು ಇದರಲ್ಲಿ. ಇಡೀ ಹಸುಗಳಲ್ಲಿ ಕಾಸ್ಟ್ ಅಂದರೆ ಇವಳೆ.
ಏನಕ್ಕೆ?
ಅದು ಫುಲ್ ವೈಟ್ ಇದೆ, ಆಮೇಲೆ 100% ಗೀರ್ ಅದು ಆ್ಯಕ್ಚುಲಿ.
ಹಾಂ, ಹೌದಾ?
ನೀನು ಕಡಿಮೆ ಅಂದ್ರೂ ಪರ್ ಡೇ 14ರಿಂದ 15 ಲೀಟ್ರ್ ಹಾಲು ಬರುತ್ತೆ.
ಇದು ಮರಿ ಹಾಕಿದೆ
ಇದೇ ಮರಿ ಅದು, ಇನ್ನು ಒಂದು ವರ್ಷ ಅದು.
ಅಲ್ಲ, ಗೊತ್ತಾಯ್ತು.
ಅಲ್ಲ ಅಲ್ಲ, ಮರಿ ಹಾಕಿದರೆ ಅದ್ರ ಕ್ಯಾರೆಕ್ಟರ್ ನೋಡಿ ಹೆಂಗೈತೆ, ಗಂದುಗುಲು, ಕಿವಿ, ಕೊಂಬು, ಆಮೇಲೆ ಉದ್ದ, ಹೈಟು, ಭುಜ. ಗಿರ್ರಲ್ಲಿ ಭುಜ ಇಂಪಾರ್ಟೆಂಟ್ ಆ್ಯಕ್ಚುಲಿ. ಭುಜ ಚೆನ್ನಾಗಿರ್ಬೇಕು, ಎಲ್ಲ ಗುಳಿ ಥರನೇ ಕಾಣಬೇಕು.
ಆಕಳ ಸಂತೆ
ಆಕಳ ಸತಿಗೆ ಗುಳಿ ಥರ ಕಾಣ್ಬೇಕು ನಿನಗೆ. ಇವೆಲ್ಲ ಕರುಗಳು, ಇವೆಲ್ಲ 1-1.5 ವರ್ಷದವು ಇವೆಲ್ಲ. ಇಲ್ಲಿ ನೋಡಿ, ಇಲ್ಲಿದೆ ನೋಡಿ, ಇಲ್ಲಿ ಹೆಂಗಿದೆ ನೋಡು.
ಇವೆಲ್ಲ ಏಜು
ಇವೆಲ್ಲ 4-5ನೇ ಸೂಲು ಇವೇನು. 4-4 ಸತಿ ಕರು ಹಾಕಿದಾವೆ ಅಷ್ಟೇ. ಅದು ಫಸ್ಟ್ ಸತಿ ಕರು ಹಾಕಿದೆ ನೋಡಿ, ಅದು ಹೆಂಗಿದೆ, ಪ್ಯೂರಿಟಿ ನೋಡೋದು ಹೆಂಗಿದೆ.
ಅದು ಫಸ್ಟ್
ಬಾ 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 ನೋಡು.
ಗೊತ್ತಾಗಿದೆ. ಇದು ಫಸ್ಟ್ ಸರಿ ಕರು ಹಾಕಿರೋದಾ?
ಹಾಂ, ಫಸ್ಟ್ ಸತಿ ಕರು ಹಾಕಿ ಇವಾಗ ಪ್ರೆಗ್ನೆನ್ಸಿ ಇದು ನಿಲ್ಸಿದೀವಿ ಹಾಲು ಕರಿಯೋದನ್ನ.
ಓಕೆ,
ಪರ್ ಟೈಮ್ 7ರಿಂದ 8 ಲೀಟ್ರ್ ಕೊಡುತ್ತೆ ಇದು.
ಇದು
ಏನಿಲ್ಲ, ಯಾವುದೇ ರೀತಿ ಫುಡ್ ಇಲ್ಲ. ನೀನು ಫುಡ್ಡು ತೋರಿಸ್ತೀನಿ ನಾನು ಏನೇನು ಹಾಕ್ತೀನಂತ, ಫುಡ್ ರೂಮಲ್ಲಿ ಕರ್ಕೊಂಡೋಗಿ ತೋರಿಸ್ತೀನಿ.
ಈಗ ಮೇವೆಲ್ಲ ಏನು ವ್ಯವಸ್ಥೆ ಮಾಡ್ಕೊಂಡಿದ್ರಿ ಮಧುರಣ?
ಮೇವೆಲ್ಲ ಇಲ್ಲಿ ಮಾಡಿದ್ದೀವಲ್ಲ, ಶೇಂಗಾ ಒಟ್ಟೆಲ್ಲ ಸ್ಟಾಕ್ ಮಾಡಿದ್ದೀವಿ. ಇದು ಒಂದು 2.5 ಲಕ್ಷ ಶೇಂಗಾ.
2.5 ಲಕ್ಷ.
ಆಮೇಲೆ ಉಳ್ಳಿ, ಉಳ್ಳಿ ಗೊತ್ತಲ್ಲ ನಿನಗೆ, ಉಳ್ಳಿ ಕಾಳು ಬರುತ್ತಲ್ಲ, ಉಳ್ಳಿ ಒಟ್ಟು ಭಯಂಕರ ಕೆಪಾಸಿಟಿ ಅದಕ್ಕೆ.
ಹಾಂ, ಒಳ್ಳೆ ಗೊತ್ತು.
ಸ್ವಲ್ಪ ತಿಂದರೆ ಸಾಕು ಹೊಟ್ಟೆ ತುಂಬಿಡುತ್ತೆ, ಚೆನ್ನಾಗಿ ನೀರು ಕುಡಿತವೆ. ಯಾವ ಕ್ಯಾಲ್ಶಿಯಮು ಬೇಕಾಗಿಲ್ಲ, ಯಾತದ್ದು ಬೇಕಾಗಿಲ್ಲ. ಆಮೇಲೆ ಕುರಿಗಳು ಬೇರೆ ಅದಲ್ಲ ಮಾತ್ರ, ಮರಿ ಟಗರು ಮರಿಗಳು ಅದಾವಲ್ಲ, ಅದಕ್ಕೂ ಅದನ್ನೇ ಹಾಕೋದು ಜಾಸ್ತಿ. ನಾನು ಹಾಕೋದೇ ಎಷ್ಟು ಫುಡ್ಡು.
ಏನೇನಿದೆ ಇದರಲ್ಲಿ?
ಇದರಲ್ಲಿ ಹತ್ತಿ ಕಾಳು, ಶೇಂಗಾ ಹಿಂಡಿ, ಆಮೇಲೆ ಅಲಸಂದಿ, ಉದ್ದು, ಈ ಥರದ್ದು ನುಚ್ಚು, ಮೆಕ್ಕೆಜೋಳದ್ದು, ಆಮೇಲೆ ಇದು ಗೋಧಿ ಬೂಸ, ಇದಿಷ್ಟೇ ಹಾಕೋದು.
ಇದಕ್ಕಂತಾನೆ ಒಂದು ದೋಣಿ ಮಾಡ್ಕೊಂಡು.
ಇದಕ್ಕೊಂದು ಬಾನೆ, ಇದು ಕಡಿಮೆ ಅಂದರೆ ಇದು ಏಜ್ ಎಷ್ಟು ಗೊತ್ತಾ, ಒಂದು 75-80 ವರ್ಷ ಆಗಿರ್ಬೋದು ಈ ಬಾನಿಗೆ. ನಮ್ಮ ಅಜ್ಜನ ಕಾಲದಾಗ ಹೇಳ್ತಿದ್ದು.
ಹೌದಾ?
ಅವಾಗ 5 ಜೊತೆ ಎತ್ತು ಕಟ್ಟಿದ್ವಲ್ಲ ಅವಾಗಲೇ, ಅವಾಗ ಎತ್ತು ಕುಡಿಯೋಕ್ಕಾಗಿ ಮಾಡಿದ ಬಾನಿ ಅವು ಕಟ್ಟೋದು.
ಹಾಂ, ಅವಾಗೆಲ್ಲ ಹಿಂಗೆ ಅಲ್ಲ ದೋಣಿ
ಹಾಂ, ದೋಣಿ, ದೋಣಿ ಅನ್ನಲ್ಲ, ಬಾನಿ ಇದು.
ಬಾನಿ ಅಂತೀರಾ ನೀವು?
ಇದು ಕಲ್ಲಿಂದಿದು, ಇದು ಪೂರ್ತಿ ಒಂದೇ ಶೇಪ್ ಇದು ವಿನೋದು, ಸೇಮ್ ಗೊತ್ತಲ್ಲ, ಕಡ್ದು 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 ತೆಗಿತಾರೆ ಇದನ್ನ ಒಳಗಡೆ ಅದು.
ಹೌದು, ಅಲ್ಲ ನಮ್ಮ ಕಡೆನೂ ಇದ್ವು. ಗೊತ್ತಾಯ್ತು ಗೊತ್ತಾಯ್ತು ಗೊತ್ತು. ತೆಗಿತಾರೆ ಒಳಗಡೆ ಅದು ವೇಸ್ಟೇಜ್. ನಮ್ಮೂರಲ್ಲೇ ಇದ್ದಾವೆ, ತುಂಬ ಇದ್ದಾವೆ.
ಈ ಥರದ ನನ್ನ ಹತ್ರ ಇವಾಗ 3 ಉಳ್ಕೊಂಡಿದ್ದಾವೆ.
ನಮ್ಮ ಕಡೆ ಎಲ್ಲ ದೋಣಿ ಅಂತೀವಿ ಇದನ್ನ,
ದೋಣಿ ಅಂತೀರ, ನಾವು ಬಾನಿ ಅಂತೀವಿ ಇದಕ್ಕೆ. ಇದರಲ್ಲಿ ಸ್ಮೆಲ್ ಆಗಲ್ಲ ಹಿಂಡಿ, ಪುಟ್ಟಿಲಿ ಏನು ಹಾಕಿದ್ರೆ ಸ್ಮೆಲ್ ಆಗ್ಬಿಡ್ತೈತೆ, ಪ್ಲಾಸ್ಟಿಕ್ ಅಲ್ಲ.
ಪ್ಲಾಸ್ಟಿಕ್ಕಲ್ಲಿ.
ಆಮೇಲೆ ಹೀಟ್ ಹಾಕತ್ತಲ್ಲ, ಇದರಲ್ಲಿ ತಣ್ಣಗೆ ಹಂಗೆ ಇರುತ್ತೆ, ಒಂಥರ ಫ್ರಿಜ್ನಾಗ ಇಟ್ಟಂಗಿದು.
ಯಾವಾಗ ಬೆಳಗ್ಗೆ ಇಕ್ಕಿರ್ತಾರೆ ಅದನ್ನ?
ಬೆಳಗ್ಗೆ, ಈ ಬೆಳಗ್ಗೆ ಅಂದ್ರೆ 12 ಗಂಟೆಗೆ ಹಾಕ್ತಾರೆ. ಈ 3 ಗಂಟೆಗೆ ಓಪನ್ ಮಾಡ್ಬಿಟ್ಟು ತಕೊಂತಾರೆ ಇದನ್ನ. ಆ 3 ಗಂಟೆಗೆ ಹಾಲು ಕರೆಯಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲ, ಏನು ಹೋಗಲ್ಲ, ಒಂದು ಚೂರು ಸ್ಮೆಲ್ ಆಗಲ್ಲ.
3 ಗಂಟೆಗೆ ಹಾಲಿಂಡ ಟೈಮ್. ಈಗ ಹಾಲಿಂಡಕ್ಕೆಲ್ಲ ಮಿಷಿನ್ ಮಾಡ್ಬಿಟ್ಟಿದ್ದಾರಾ?
ಎಲ್ಲ ಮಿಷಿನ್ನು.
ಅವಾಗೆಲ್ಲ ಕೈಲಿ
ಕೈಲಿ ಹಿಂಡ್ತಿದ್ವಿ, ಇವಾಗೆಲ್ಲ ಮಿಷಿನ್ನು, 2 ಮಿಷಿನ್ನು.
ಅವಾಗೆಲ್ಲ ಸ್ವಲ್ಪ ಕಡಿಮೆ ಇದ್ವು.
ಕಡಿಮೆ ಇದ್ವಿ, ಇವಾಗ ಜಾಸ್ತಿ ಆಗಿದೆ. ಇವಾಗ ಒನ್ ಡೇಗೆ ಏನಿಲ್ಲ ಅಂದ್ರೆ ಕಡಿಮೆ ಅಂದ್ರೆ ಒಂದು 7ರಿಂದ 8 kg ತುಪ್ಪ ಬೆಣ್ಣೆ ಬರುತ್ತೆ Per day.
ಪರ್ ಡೇ. ಹಾಂ,
ತುಪ್ಪ ಏನಿಲ್ಲ ಅಂದ್ರೆ ಒಂದು 5 ಲೀಟ್ರ್ ತುಪ್ಪ ಆಗುತ್ತೆ, 4ರಿಂದ 5 ಲೀಟ್ರ್ ಆಗುತ್ತೆ.
ಹೆಂಗೆ ಹೋಗ್ತಾ ಇದೆ ಈಗ?
ಹೋಗ್ತಾ ಇದೆ. ಪ್ರೊಡಕ್ಷನ್ ಜಾಸ್ತಿ ಇದೆ ನಮ್ಮದು.
ಹಾಂ,
ಹಳೆ ಕಸ್ಟಮರ್ಸ್ ಚೆನ್ನಾಗಿದ್ದಾರೆ, ಹಳೆ ಕಸ್ಟಮರ್ಸ್ ರೆಗ್ಯುಲರ್.
ಆಯ್ತಾ ಸರ್.
ಈಗ ನೀವು ಕೆಲವೊಬ್ರು US ಇಂದ ಬರ್ತಾರಲ್ಲ, ಬಂದು ಸತಿಗೊಂದು 3-3ರಿಂದ 4-4 ಲೀಟ್ರ್ ತೊಗೊಂಡು ಹೋಗ್ಬಿಡ್ತಾರೆ, ಅದೇನು ತೊಂದರೆ ಇಲ್ಲ. ನನ್ನ ಪ್ರೊಡಕ್ಷನ್ ಜಾಸ್ತಿ ಆಗಿದೆ ಇಲ್ಲಿ.
ಪ್ರೊಡಕ್ಷನ್ ಜಾಸ್ತಿ.
ರಾಗಿ ಹುಲ್ಲು ಇನ್ನೊಂದು ಮುಂದ್ಗಡೆ ಇಲ್ಲೇ ಇದೆ ಅಲ್ಲ, ಅಲ್ಲಿ ಒಂದು 2000 ಪೆಂಡೆ ರಾಗಿ ಹುಲ್ಲು ಹಾಕಿದ್ವಿ.
ಎಲ್ಲಿಂದ
ಮೇವೆಲ್ಲ ಇಲ್ಲೇ ಉಲ್ವತ್ತಿ ಅಂತ ಒಂದು 30 ಕಿಲೋಮೀಟ್ರು ಅಲ್ಲಿ ತೊಗೊಂಡಿರೋದು. ಆಲ್ಮೋಸ್ಟ್ ಅಲ್ಲಿ ನಮ್ಮದೇ ಮೇವು, ಪೆಂಡಿ ಕಟ್ಟ ಮಿಷಿನ್ ನಮ್ಮದೇ ಐತೆ, ಬೇಲರ್ ಮಿಷಿನ್ ನಮ್ಮದೇ ಐತೆ, ನಮ್ಮದೇ ನಾನೇ ತೊಗೊಂಡಿದ್ದೀನಿ ಇವಾಗ. ಕಡಿಮೆ ಅಂದರೆ ಈ ವರ್ಷ ಒಂದು 2000 ಪೆಂಡೆ ಬೇಲರ್ ಕಟ್ಟಿದ್ದೀವಿ.
ಹೌದಲ್ಲ? ಈಗ ಬಂದಿರೋ ಸಗಣಿ ಎಲ್ಲ ಏನು ಮಾಡ್ತೀರ ಅನ್ನೋ ಒಂದು ಕ್ವಶನ್.
ಹಾಕಿದ್ನಲ್ಲ ದಾಳಿಂಬೆ ತೋಟಕ್ಕೆ. ಕಡಿಮೆ ಅಂದ್ರೆ ವಿನೋದು, ನೀನು ಲೆಕ್ಕ ಹಾಕೋ, ಒಂದು ವರ್ಷಕ್ಕೆ 250 ಟ್ಯಾಕ್ಟರ್ ಸಗಣಿ ಗೊಬ್ಬರ ಆಗುತ್ತೆ ನಂದು.
250 ಟ್ಯಾಕ್ಟ್ರು.
ಟ್ಯಾಕ್ಟ್ರು ಇಂಟು 5000, ಬರೀ 5000 ಹಿಡ್ಕೊ, ಬರೀ 5000 ಸಿಗಲ್ಲ ನಿನಗೆ, ಎಲ್ಲೂ ಸಿಗಲ್ಲ.
ಹಾಂ, ಒಂದು ವರ್ಷಕ್ಕೆ. ಅಲ್ಲ, ಬರೀ 250 ಟ್ಯಾಕ್ಟ್ರ್ ಹಿಡಿದ್ರು ಅಲ್ಲೇ 12.5 ಲಕ್ಷ ಆಯಿತು ಗೊಬ್ಬರದ್ದೇ.
ಹೌದು ಹೌದು ಹೌದು, ನಿನಗೆ ಸಿಗಲ್ಲ, ಆ ಥರದ್ದು ಸಿಗಲ್ಲ ಗೊಬ್ಬರ.
12.5 ಲಕ್ಷ ರೂಪಾಯಿ ಗೊಬ್ಬರ
ಅದನ್ನೇ ಹೇಳ್ತಾರೆ ಜನಗಳಿಗೆ, ನೀವು ಹಸು ಸಾಕ್ರಪ್ಪ, ದನಗಳು ಸಾಕ್ರಪ್ಪ ನೀವು ಅಂತಂದು. ಇವಾಗ ಆ ಕಡೆ ಹಿಂದ್ಗಡೆ ಇದ್ರ ಹಿಂದ್ಗಡೆ ನಮ್ಮ ಬಾಜು ನಮ್ಮ ಬ್ರದರ್ ಇದ್ದಾರೆ ಒಬ್ರು, ಅವರು ದಾಳಿಂಬೆ ಬೆಳೀತಾರೆ. ಎಷ್ಟೇ ಕಷ್ಟ ಆಗಲಿ ಅವರು ಹಸು ಸಾಕೊಂಡಿದ್ದಾರೆ.
ಈಗ ಸಾಕ್ತಾ ಇದಾರ.
ಹಾಂ, ಎಮ್ಮೆಗಳದಾವ್ರು, ಒಂದು 20 ಎಮ್ಮೆ ಅದಾವೆ.
ಓಹೋ ಹೋ ಹೋ.
ಹಾಂ, ಎಷ್ಟೇ ಕಷ್ಟ ಅವ್ರು ಇಲ್ಲಿರಲ್ಲ, ಅವ್ರು ಹರಪನಹಳ್ಳಿಲಿ ಇರ್ತಾರೆ. ಡೈಲಿ ಬೆಳಿಗ್ಗೆ ಬರ್ತಾರೆ, ಡೈಲಿ ಸಾಯಂಕಾಲ ಹೋಗ್ತಾರೆ. ಎಷ್ಟೇ ಕಷ್ಟ ಆಗಲಿ ಹಸು ಸಾಕ್ತಿದ್ದಾರೆ. ಈಗ ಮತ್ತೆ ಅವ್ರು ಎಕ್ಸ್ಟೆಂಡ್ ಮಾಡ್ತಿದ್ದಾರೆ ಇವಾಗ. ಮಾಡಲೇಬೇಕು, ಇಲ್ಲಿ ಇಲ್ಲ. ಇನ್ನು 10 ವರ್ಷ ಹೋದರೆ ನೀನು ಸಗಣಿ ಗೊಬ್ಬರನೂ ಸಿಗಲ್ಲ, ಹಾಲು ಸಿಗಲ್ಲ ನಿನಗೆ.
ಇಲ್ಲಾಂದ್ರೆ ದಾಳಿಂಬೆ ಮಾಡೋಕ್ಕಾಗಲ್ಲ. ಬಟ್ ಈಗ ಹಸು ಜಾಸ್ತಿ ಆದ್ವಲ್ಲ, ಈ ವರ್ಷ ಮತ್ತೆ ಜಾಸ್ತಿ ಆಗುತ್ತೆ ಅನಿಸುತ್ತೆ ಗೊಬ್ಬರ.
ಜಾಸ್ತಿ ಇದು ಎಕ್ಸಸ್ ನನಗೆ ಇವಾಗ. ಅದು ಕಡಿಮೆ ಅಂದ್ರೆ ಒಂದು 30ರಿಂದ 40 ಟ್ಯಾಕ್ಟ್ರ್ ಐತದು.
ಹೌದಾ?
ಅದು ನೆಕ್ಸ್ಟ್ ಇಯರೇ ಡಿಕಂಪೋಸ್ ಮಾಡ್ತೀನಿ ನಾನು. ಅಂದರೆ ಸ್ಲರಿ ಎಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಮಣ್ಣು ಮಿಕ್ಸ್ ಮಾಡಿ ಎಲ್ಲ ಕಲಸಿ ಮುಂದೆ ವರ್ಷಕ್ಕೆ ರೆಡಿ ಮಾಡ್ಕೊಂತೀನಿ ನಾನು. ಆ ವರ್ಷದ ಆ ವರ್ಷಕ್ಕೆ ಹಾಕಲ್ಲ.
ಆ ಗೊಬ್ಬರ ಇದು ಇದ್ರ ಟ್ಯಾಂಕ್ ತುಂಬಿದೆಯಾ?
ಅದು ತುಂಬಿದೆ ಅದು.
ಹ್ಞೂ, ಫುಲ್ ಆಗ್ಬಿಟ್ಟಿದೆ.
ಮೊನ್ನೆನೂ ತೆಗ್ದೀವಿ, ಎಷ್ಟಲ್ಲೇ 3 ಟ್ಯಾಂಕ್ 3000 ಲೀಟ್ರ್ ತೆಗ್ದೀವಿ.
ಹ್ಞೂ
27,000 ಲೀಟ್ರ್ ಐತಿ ಕೆಪಾಸಿಟಿ ಇದು.
ಹ್ಞೂ, ಕಂಪ್ಲೀಟ್ ಉಚ್ಚಿ.
ಪ್ಯೂರ್ ಏನಿಲ್ಲ ನೋಡಿ, ಫುಲ್ ಪ್ಯೂರ್.
ಇದನ್ನೆಲ್ಲ ಹೆಂಗೆ ತೆಗಿಯೋದು ಈಗ? ಅಂದರೆ ಮೋಟ್ರ್ ಹಚ್ಚಿ?
ಅಲ್ಲಿ ಮೋಟ್ರ್ ಹಾಕ್ತೀವಿ, ಒಂದು ಮೋಟ್ರ್ ಹಾಕ್ತೀವಿ ಇದಕ್ಕೆ.
ಹ್ಞೂ
ಸ್ಲರಿ ಮೋಟ್ರ್ ಅಂತಲೇ ಬರ್ತೈತೆ ಒಂದು, ಅದ್ರ ಮೋಟ್ರ್ ಹಾಕಿ ಟ್ಯಾಂಕರಿಗೆ ಡಂಪ್ ಮಾಡ್ಕೊಂತೀವಿ.
ಹ್ಞೂ
1000 ಲೀಟ್ರ್ ಅದು, ಅದಕ್ಕೆ ಡಂಪ್ ಮಾಡ್ತೀವಿ.
ಹ್ಞೂ. ಅದೇನು ಇದು ಬರ್ತೈತಲ್ಲ
ಅದು ಫುಲ್ ಆಗೈತಲ್ಲ.
ಹ್ಞೂ, ಗ್ಯಾಸು.
ಆಮೇಲೆ ಇಲ್ಲೊಂದೈತಿ ಫಿಲ್ಟರ್ ಮಾಡೋದು, ನೋಡಿದ್ಯಾ? ಆಲ್ಮೋಸ್ಟ್ ಅಲ್ಲಿ ನೋಡಿರ್ತೀಯಲ್ಲ.
ಅದೇ ಲಾಸ್ಟ್ ಟೈಮ್ ನೋಡಿದ್ನಲ್ಲ, ಇಲ್ಲೊಂದಿದೆ.
ಹಾಂ, ಇದರಲ್ಲಿ ಸಗಣಿ ಪಗಣಿ ಆಮೇಲೆ ಬೆಂಡು ಹುಲ್ಲು ಇದರ ಸ್ಟಾಕ್ ಆಗುತ್ತೆ.
ಹ್ಞೂ.
ಇಲ್ಲಿಂದ ಅಲ್ಲಿ ಫಿಲ್ ಆಗುತ್ತೆ ಫಿಲ್ಟರ್ ಆಗಿ.
ಇದೇನು ವಯಸ್ಸಾಗ್ಬಿಡ್ತಾ ಏನಣ್ಣ
ಇನ್ನು ಮುಗೀತು, ಇವನ್ ಕೆಪಾಸಿಟಿ ಮುಗೀತಲೆ. ಇವಾಗ ಇವನು ರೆಸ್ಟಲ್ಲಿದ್ದಾನೆ, ಈಗ ಯೂಸ್ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ವಾ?
ಹಾಂ, ಅವ್ನು ಇಲ್ಲೇ ಸತ್ತೋಗ್ಬಿಡೋದೆ, ಕಡಿಯೋಕ್ಕಂತೂ ಕೊಡಲ್ಲ. ಏಜ್ ಆಯ್ತಲ್ಲೇ ನೋಡಲ್ಲೆಲ್ಲ ಬ್ಲಡ್ ಬರ್ತೈತೆ.
ಹೌದು,
ಇನ್ಫೆಕ್ಷನ್ ಸ್ಟಾರ್ಟ್ ಆಗೈತೆ ಅವನಿಗೆ.
ಎಷ್ಟು ವರ್ಷ ಆಯ್ತು ಈಗ?
ಆಯ್ತು, ಇದಕ್ಕೆಲ್ಲ 12 ವರ್ಷ ಇವಾಗ, 10ರಿಂದ 12 ವರ್ಷ ಆಯ್ತು ಇವಾಗ. ಯಾವಾಗೋ ಒಂದು ಸತಿ ಯೂಸ್ ಮಾಡ್ತೀವಿ. ಇವಾಗ ಮತ್ತೆ ಬುಲ್ ತೊಗೋಬೇಕು ಇವಾಗ.
ಎಲ್ಲ ಇಲ್ಲಿ ಕ್ರಾಸ್ ಬ್ರೀಡ್
ಇಲ್ಲಿಯೂ ಮಾಡಂಗಿಲ್ಲ, ಬೇರೆ ಬುಲ್ ತೊಗೋಬೇಕು. ಇವಾಗ ಅವನೊಬ್ಬನೇ ರನ್ನಿಂಗು.
ನೋಡಿ, ಇದು ಈಗ ಆಲ್ರೆಡಿ 2 ವರ್ಷದಿಂದ ವಿಡಿಯೋ ಮಾಡಿದಾಗ ನಾನು ತೋರಿಸಿದ್ದೆ ಇದನ್ನ.
ಹೆಂಗಿತ್ತು ಅವಾಗ?
ಅವಾಗ ಹೆಂಗಿತ್ತು ಸಖತ್ತಾಗಿ. ಈಗ ಆಲ್ರೆಡಿ ಏಜ್ ಆಯಿತು.
ಆಯ್ತು, ಏಜ್ ಆಯ್ತು ಪಾಪ ಅದಕ್ಕೆ. ಈ ಮೊನ್ನೆ ಹಬ್ಬಕ್ಕೆ ಕೇಳಿದ್ರು, 1 ಲಕ್ಷ ಕೇಳಿದ್ರು, ಅದಕ್ಕೆ ಕೊಡಲ್ಲ ಅಂತ ಹೇಳಿ.
ಯಾವ ಹಬ್ಬಕ್ಕೆ?
ಮೊನ್ನೆ ಮುಸ್ಲಿಮ್ಸ್ ಹಬ್ಬ ಆಯ್ತಲ್ಲ, ರಂಜಾನಿಗೆ ನಾನು ಕೊಡಲ್ಲ ಅಂತ ಹೇಳಿದೆ.
ರಂಜಾನ್. ಹಾಂ,
ಇದು ವಿನೋದ್ ಹೆಂಗ್ ಗೊತ್ತಾ, ಸಡನ್ ಸತ್ತೋಗ್ಬಿಡ್ತೇವೆ ಇವೆಲ್ಲ. ನೀನು ಜ್ವರ ಬರಲ್ಲ, ಯಾತದ್ದಿಲ್ಲ, ಟಕ್ಕನಂಗೆ ಹಂಗೆ ಹಂಗೆ ಹೋಗ್ಬಿಡ್ತೇವೆ. ನಾನು 4 ಬುಲ್ ನೋಡಿದೀನಿ ಈ ಥರ.
ಮಲ್ಕೊಂಡಿದೆ
ಈಗ ಒಂಥರ ಏಜ್ ಆದಾರ ಸತ್ತೋಗ್ತಾರಲ್ಲಪ್ಪ, ಆ ಥರ ಫುಲ್ ಅಲೇ ಫುಲ್ ಕೂಲ್ ಆಗ್ಬಿಟ್ಟಾನ ಈಗ.
ಗುದ್ದಲ್ಲ.
ಏ ಗುದ್ದುತ್ತಾನೆ, ಸರ್ಯಾಗಿ ಗುದ್ದುತ್ತಾನೆ. ಅವ್ನು ಗುದ್ದಲ್ಲ, ಇವ್ನು ಗುದ್ದುತ್ತಾನೆ.
ಬಟ್ ಯಾವ ಕಟ್ಟೆ ಹಾಕ್ತಿದ್ವಿ?
ಆ್ಯಕ್ಚುಲಿ ಫ್ರೆಂಡ್ಲಿ ಅಲ್ಲ, ಆ್ಯಕ್ಚುಲಿ ಭಾಳ ರ್ಯಾಶ್ ಇದ್ದಾನೆ.
ಹ್ಞೂ,
ಬರ ಇಲ್ಲಿ, ಏಯ್
ನೀವ ಮುಟ್ಟಕ್ಕೆ ಹೆದರ್ತೀವಿ ಹಾಂ
ನಾನು ಮುಟ್ಟಲ್ಲ ಅದನ್ನ. ಎಲ್ಲರೂ ಗುದ್ಸ್ಕೊಂಡಾರ. ಆ ಗುದ್ದಿರಿ ವಿಡಿಯೋ ನೋಡ್ಬಿಟ್ರೆ ಏನಂತೀಯನ, ಇವನ ಇಲ್ಲಿಂದ ಅಲ್ಲಿಗೆ ಹೋಗ್ಬಿದ್ದಿದ್ದ, ಇಲ್ಲಿ ಗುದ್ದೈತೆ ಅಲ್ಲಿ ಬಿದ್ದಿದ್ದು ಪೂರ್ತಿ ಹೋಗಿ ಗೇಟಿಂದ ಆ ಕಡೆಗೆ.
ಹಾಂ, ಅಷ್ಟೈತೆ.
ಓಹೋ ಹೋ ಹೋ, ಕೇಳ್ಬೇಕಾರೆ ಅವನು ಏನ್ಲೇ ಮಗಪ್ಪ ಅಂದ್ರೂ ಪವರ್ ಕಡಿಮೆ ಆಗಿಲ್ಲ ಅದು.
ಹಾಂ,
ಯಾವಾಗೋ ಒಂದೊಂದು ಸತಿ ನಮ್ಗೆ ಇನ್ಬ್ರೀಡಿಂಗ್ ಆಗುತ್ತಂತ ಪರ್ಪಸ್ಸಿಗೆ ಯೂಸ್ ಮಾಡ್ತೀವಿ ಅದನ್ನ. ಎಲ್ಲ ಹಸುಗೂ ಯೂಸ್ ಮಾಡಲ್ಲ, ಯಾವ ಇನ್ಬ್ರೀಡಿಂಗ್ ಆಗಬಾರ್ದು ಅಂತ ಪರ್ಪಸ್ಸಿಗೆ ಯೂಸ್ ಮಾಡ್ತೀವಿ ಅದನ್ನ ಸಮ್ ಟೈಮ್ ಅಷ್ಟೇ.
ಸಮ್ ಟೈಮ್.
ಈ ಸಮಯ ತರಿಸಿದ್ದೀನಿ ಇವಾಗ 3,500 ರೂಪಾಯಿ ಒಂದು ಸಮೆನ್ಸು.
ಹೌದಾ?
ಈಗ ಎಮರ್ಜೆನ್ಸಿ ಬೇಕಲ್ಲ, ನನ್ನ ಹತ್ರ ಬುಲ್ ಇಲ್ಲ ಇವಾಗ.
ಹಾಂ,
ನನಗೆ ಅಲ್ಲಿ ಸೆಕೆಂಡ್ ಜನ್ರೇಷನ್ ಐತೆ, ಥರ್ಡ್ ಇದು, ಫೋರ್ತ್ ಜನ್ರೇಷನ್.
ಓಕೆ,
ಈ ನೆಕ್ಸ್ಟ್ ಫಿಫ್ತ್ ಸ್ಟಾರ್ಟ್ ಆಗೈತಲ್ಲ ಇದು, ಇದೆಲ್ಲ ಫಿಫ್ತ್ ಜನ್ರೇಷನ್ ಇದು.
ಹಾಂ, ಓಕೆ.
ಐದನೇ ತಲೆಮಾರು ಇದು ನನ್ನ ಹತ್ರ ಬಂದ ಮೇಲೆ, ಐದನೇ ತಲೆಮಾರು.
ಇದು ಐದನೇ ತಲೆಮಾರು ಈಗ.
ಇದಕ್ಕೆ ನನ್ನ ಹತ್ರ ಬುಲ್ ಇಲ್ಲ. ಇವು ಯಾವ ಹೀಟಿಗೆ ಬಂದರೆ ಬೇರೆ ಬುಲ್ಲಿಂದು ಸೆಮೆನ್ಸ್ನ ಇದಕ್ಕೆ ಹಾಕ್ತೀನಿ.
ಓಕೆ, ಹಾಂ, ಓಕೆ.
3,500 ಅದು ಒಂದು ಸೆಮೆನ್ಸ್.
ಒಂದು ಸೆಮೆನ್ನು ಎಲ್ಲಿಂದ ತರಿಸಿರೋದು?
ಹ್ಞೂ, ಗುಜರಾತ್.
ಅಲ್ಲಿಂದ ಇಲ್ಲಿಗೆ ಹೆಂಗೆ ಬರುತ್ತೆ?
ಹ್ಞೂ, ಅರ್ಜುನ್ ಬುಲ್ಲಿಂದು.
ಅಲ್ಲ, ಹೆಂಗೆ ಬರುತ್ತೆ ಅದು?
ಅಲ್ಲಿಂದ ನಮ್ಮದು ಸೆಮೆನ್ಸ್ ಕ್ಯಾರಿಯರ್ ಇರ್ತೈತಲ್ಲ, ಒಂದ್ಸತಿ ತರಿಸಿದ್ರೆ ಕಡಿಮೆ ಅಂದರೆ ಒಂದು 300ರಿಂದ 400 ತರಿಸ್ತೀನಿ.
ಹ್ಞೂ ಹ್ಞೂ,
ಅದರಲ್ಲಿ ಫೇಲ್ಯೂರ್ ಅಂತ ಆಗುತ್ತೆ, ಒಂದು 200 ಅಂತೂ ಫೇಲ್ ಆಗುತ್ತೆ, ಬರೋದೇ 300 ಬರುತ್ತೆ.
ಹೌದಾ? ಹ್ಞೂ,
ಇಂಜೆಕ್ಷನ್
ಓಕೆ. ಈಗ ಇದೆಯಾ ನಿಮ್ಮ ಹತ್ರ?
ಹಾಂ ಇದೆ, ಫ್ರಿಜ್ಜಲ್ಲಿ ಇದೆ, ತೋರಿಸ್ತೀನಿ.
ತೋರ್ಸ್. ಇದೆಲ್ಲ ಫಿಫ್ತ್ ಜನ್ರೇಷನ್ನು.
ಇವೆಲ್ಲ ಐದನೇ ಜನ್ರೇಷನ್, ಇದು ಆರನೇದು ಇದು ಈಗ ಆರನೇದು.
ಆ ಕಡೆ ಇರೋದೆಲ್ಲ ಆರನೇದು, ಸಣ್ಣ ಮರಿ.
ಹ್ಞೂ, ಇದರಲ್ಲೆಲ್ಲ 1 2 3 ಮಿಕ್ಸ್ ಇದಾವೆ ಇದರಲ್ಲಿ.
ಹಾಂ, ಆಯಿತು, ವಯಸ್ಸಾಯ್ತು ಅದೆಲ್ಲ.
ಹ್ಞೂ, ಅಲ್ಲ ತೆಗಿತಾ ಇರೋದು ಒಂದೇ ಜನ್ರೇಷನ್ ಇರೋದು, ಒಂದೇ ಹಸು ನನ್ನ ಹತ್ರ, ಒಂದೇ ಇರೋದು.
ಅಷ್ಟೇನಾ?
ಅದು ಇಲ್ಲೇ ಸತ್ತು ಹೋಗ್ಬೇಕದು.
ಅದೇ ಲಾಸ್ಟ್ ಟೈಮ್ ತೋರಿಸಿದ್ದಲ್ಲ.
ಹಾಂ, ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಅದು ಫುಲ್ ವೀಕ್ ಆಗ್ಬಿಟ್ಟೈತಿ, ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅದು.
ಆಗ್ತಾ ಇಲ್ವಾ?
ಆಗ್ತಾ ಇಲ್ಲ. ಅಲ್ಲ ಆಯ್ತು, 18 ವರ್ಷ ಆಗೈತೆ ಅದಕ್ಕೆ, ಇನ್ನೆಲ್ಲಿ ಪ್ರೆಗ್ನೆನ್ಸಿ ಆಗ್ಬೇಕು ಪಾಪ ಅದಕ್ಕೆ. ಸಾಕು ಅದಕ್ಕೆ 10,000 ಸಾಕು, ಜಾಸ್ತಿ ಬೇಕಾಗಿಲ್ಲ.
ಓ, ಒಂದು ಹಸು ಸಾಕಕ್ಕೆ 10,000 ಖರ್ಚು ಸಾಕಾಗುತ್ತಾ?
ಫುಡ್ ಸಾಕು. ಇಷ್ಟೊಂದಿದ್ದಾಗ ಇವಾಗ ವಿನೋದ್, ನೀನು 10 ಹಸು ಇದ್ರೂ 20 ಹಸು, ನಮಗೆಲ್ಲ 20 ಹಸು ಲೆಕ್ಕ, 10 ಹಸಿಗೆ ಒಬ್ರು, 20 ಹಸಿಗೆ ಒಬ್ರು, 50 ಹಸು ಇದ್ರೂ ಈ ಗಿರ್ರಲ್ಲಿ ಒಬ್ಬನೇ ಮೇಂಟೈನ್ ಮಾಡ್ಬೋದು, ಯಾತದ್ದಿಲ್ಲ.
ಹಾಂ, ಹ್ಞೂ, ಏನು ತೊಳೆಯೋದಿರಲ್ಲ, ಬಳೆಯೋದಿರಲ್ಲ, ಏನು ಕೆಲಸಗಳೇ ಇರಲ್ಲಲ್ಲ.
ಹಾಂ ಹಾಂ, ಅದು ಬರೀ ನೀನು ಫುಡ್ಡಿಂದ ಒಂದೇ ಬರೋದು.
ಹಿಂಗತೆ ಸಗಣಿ ಬಿದ್ದಿರುತ್ತೆ.
ಈಗ ಇಷ್ಟು ಹಸುಗೆ ಈ ರಾಗಿ ಎಲ್ಲ ಹಾಕ್ತೀವಲ್ಲ ನಾವು ಪೆಂಡಿನ, 2 400 ರೂಪಾಯಿ ಒಂದಿನಕ್ಕೆ 400 ರೂಪಾಯಿ ಇಷ್ಟು ಹಸುಗೆ, ಒಂದು 90 ಹಸುಗೆ ಒನ್ ಟೈಮ್ಗೆ ಹೇಳೋದು ನಾನು.
400 ರೂಪಾಯಿ ಅಷ್ಟೇ ಖರ್ಚು 90 ಹಸುಗೆ. ಹಾಂ,
ಅದು ಬಿಟ್ಟರೆ ಆಲ್ಟರ್ನೇಟ್ ಇರ್ತದೆ ನಮ್ಮದು, ಶೇಂಗಾ ಹೊಟ್ಟಿರ್ತೈತೆ, ನೀಪೇರ್ ಇರ್ತೈತೆ, ಎಲ್ಲ ಸೇರಿದ್ರೂ 1,500 ರೂಪಾಯಿ 90 ಹಸು ಖರ್ಚು ಬರ್ತೈತೆ ನಮ್ದು. ಫುಡ್ಡು 1000, 2,500 ಬರುತ್ತೆ.
ಆಮೇಲೆ ಕೆಲಸಗಳು ಕಮ್ಮಿ ಇರುತ್ತಲ್ಲ ಇದರಲ್ಲೇನು ತೊಳೆಯೋದಿರಲ್ಲ, ಏನಿರಲ್ಲ.
ಎಲ್ಲ ಲೇಬರ್ ಗಿಬರ್ ಸೇರೇ ಹೇಳೋದು ನಿನಗೆ, ಒಂದು ದಿನಕ್ಕೆ 2,500 90 ಹಸುಗೆ.
ಹಾಂ, ಅಷ್ಟೇ. ಗ್ರೇಟ್. ಆದರೂ ರೈತರು
ನೀನು ಅದೇ 50 ಕಟ್ಕೊಂಡ್ರೆ ಅದೇ 90, ಅದೇ ಅಷ್ಟೇ ದುಡ್ಡು ಬರೋದು. ಏನು ಫುಡ್ಡಿದ್ದೊಂದು ಕಡಿಮೆ ಆಗ್ಬೋದು ಅಷ್ಟೇ. ಇವಾಗ ವಿನೋದ್, ಇಷ್ಟೊಂದು ಹಸು ಮಾಡ್ತೀರಾ ಹಂಗೆ ಹಿಂಗೆ ಅಂತ ಹೇಳ್ತೀಯಾ. ಇವಾಗ VRLಂದು ಒಂದು ಇಂಟರ್ವ್ಯೂ ಬಂದಿತ್ತು ಯಾವುದೋ ಒಂದು ಚಾನಲಲ್ಲಿ, ಅವ್ರ ಹತ್ರ ಎಷ್ಟೈತೆ ಲಾರಿಗಳು, 27,000 ಜನ ಕೆಲಸ ಮಾಡೋದಲ್ಲಿ.
ಹಾಂ ಹಾಂ, ತುಂಬ ಐತಿ ಅವ್ರ ಹತ್ರ.
ಹ್ಞೂ, ಅವ್ರೇನಂತಾರೆ, 27,000 ಜನಕ್ಕೆ ಒಬ್ಬರಿಂದ ದಿನ 100 ರೂಪಾಯಿ ಲಾಭ ತೊಗೊಂಡ್ರು ದುಡ್ಡು ಎಷ್ಟಾಯ್ತು ಅಂತ ಕೇಳ್ತಾರೆ.
ಹ್ಞೂ,
ಅವ್ರು ಅಷ್ಟಕ್ಕೆ ಮಾಡ್ತಾರೆ ಅದು. 27,000 ಇಂಟು 100 ರುಪೀಸ್ ಲಾಭ ಅಷ್ಟೇ ತಗೊಳ್ಳಿ ಸಾಕು.
ಅಷ್ಟೇನಾ?
ನೀನು ಒಬ್ಬ ಡ್ರೈವರಿಂದ, ಗಾಡಿಯಿಂದ ಅಲ್ಲ, ಡ್ರೈವರಿಂದ ದುಡ್ಡು ಎಷ್ಟಾಯ್ತು ನಾವು ಅದರಲ್ಲೇ ಮ್ಯಾನೇಜ್ ಮಾಡ್ತೀವಿ, ಖರ್ಚೆಲ್ಲ ಅಲ್ಲೇ ಹೋಗ್ಲಿ.
ಸೊ ಹಂಗೆ ಈಗ ನಿಮ್ಮದು
ಅದು ಹಂಗೆ ನೀ ಎಷ್ಟು ಲಾರ್ಜ ಮಾಡ್ತೀಯೋ ಅಷ್ಟು ನಿನಗೆ ಒಳ್ಳೇದಾಗುತ್ತೆ. ಅಂದರೆ ನಿನಗೆ ಇನ್ಕಮ್ ಜಾಸ್ತಿ ಇರುತ್ತೆ. ಈ ಮಾರೋಡಿ ಲೆಕ್ಕಪ್ಪ ಇವೆಲ್ಲ ಒಂದು ಪೀಸ್ ಮಾಡ್ತೀವಿ ನಾವೆಲ್ಲ, ಅವರೆಲ್ಲ 1000 ಪೀಸ್ ಮಾಡ್ತಾರೆ. 1000 ಪೀಸ್ ಮಾಡಿ ಅವ್ರು ಒಂದು ದಿನಕ್ಕೆ ಏನಂದ್ರೆ 1,000 ಬಕ್ಕಂದ ಜೇಬ್ನಾಗ ಇಟ್ಕೊಂಡು ಹೋಗ್ತಾರೆ. ನಾವೇನು ಮಾಡ್ತೀವಿ, 100 ರೂಪಾಯಿ ಇಟ್ಕೊಂಡು ಹೋಗ್ತೀವಿ.
ಒಂದು ಪೀಸ್ ಸೇಲ್ ಮಾಡಿ
ಹಾಂ, ಅದು ಹಂಗೆ. ಅದು ಏನೇ ಮಾಡಿ ರಾಜ್ಯ ಮಾಡಬೇಕು, ಬಟ್ ನಿನ್ನ ಕಾನ್ಸಂಟ್ರೇಷನ್ ಕರೆಕ್ಟಾಗಿರಬೇಕು. ಟೈಮ್ ಟು ವೇಕಪ್.
ಆವಾಗ ಸಕ್ಸಸ್ ಆಗುತ್ತೆ.
ನಾನು ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೀನಿ ನೀನು, ಎವ್ರಿ ಡೇ 4 o'clock.
ಕೆಲಸಗಾರಿದ್ರು ಕ್ಯಾಮ್ರಾದಿಂದ ನೋಡೋದು
ನಾನು ಊರಾಗಿಲ್ಲಿದ್ರು 4 ಗಂಟೆಗೆ ಎದ್ದು ಫೋನ್ ಮಾಡಬೇಕು ಲೇಬರಿಗೆ.
ಅಲ್ಲ, ನಾವೇ ಬಂದಿದ್ದೀವಲ್ಲ
ಹ್ಞೂ ಹಾಂ, ನೀನಿದ್ದಲ್ಲ ಓದ್ ವಿಡಿಯೋದಲ್ಲಿ ಇದ್ದಲ್ಲ ನೀನು.
ಲಾಸ್ಟ್ ಈಗ ಒಂದು 2 ವರ್ಷದಿಂದ ಮಾಡಿರೋ ವಿಡಿಯೋದಲ್ಲಿ
ಹಾಂ ಹಾಂ, ಈಗ ಅದಲ್ದಲ್ಲೇ ಮತ್ತೆ ಇದೊಂದು ಸ್ಟಾರ್ಟ್ ಮಾಡಿದ್ದೀನಿ. ಇದು ಬಿಗಿನಿಂಗ್ ಇನ್ನು, ಇವಾಗ ಸ್ಟಾರ್ಟಪ್ ಇದು ಕುರಿದು ಟಗರಿಂದು.
ಕುರಿದು. ನೆಕ್ಸ್ಟು ಹೊಸ ಸ್ಟಾರ್ಟಪ್ಪು.
ನೆಕ್ಸ್ಟ್ ಸುಮ್ಮನೆ ಹೊಸ ಸ್ಟಾರ್ಟಪ್ ಅದು.